ಹಾಂ, ನನ್ನ ತಲೆ ನನ್ನ ನಾನು ಓಡಿಸೋದು. ಹಾಂ, ಈಗ ಇಲ್ಲಿಂದ.
ಹುಲ್ಲಿನ ಮೆದೆಗಳು ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದೆ. ಫೋಟೋ shoot ಎಷ್ಟು ಮಾಡಿದ್ರೂ ಸಾಕಾಗ್ತಾ ಇಲ್ಲ ನೇಚರ್.
ಹಾಯ್ ಹೆಲೋ ನಮಸ್ತೆ, welcome back to Roopa Suresh creative vlog. ನಾನು ನಿಮ್ಮ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನಾವಿವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳ್ತೀನಿ, ವೆಯ್ಟ್ ಮಾಡಿ. ಸೊ ನನ್ನ ಇವತ್ತಿನ ವ್ಲಾಗಲ್ಲಿ ನೀವು ತುಂಬಾ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ನಾವಿವತ್ತು ಹೊರಟಿರೋದು ನಮ್ಮ ಊರಿಂದ ಜಸ್ಟ್ ಒಂದು ತರ್ಟಿ ಮಿನಿಟ್ಸ್ಗೆ ರೀಚ್ ಆಗುವಂತಹ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಸೊ ನಾವಿವಾಗ ಮೈಸೂರಿಂದ ಹೊರಟಿರೋದು. ಮೈಸೂರಿಂದ ನಾವು ಸ್ವಲ್ಪ ದೂರ ಬಂದರೆ ಅಲ್ಲಿ ಒಂದು ಎ ಟಿ ಎಮ್ ಇ ಅಂತ ಹೇಳಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಸಿಗತ್ತೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ನಾವು ಲೆಫ್ಟ್ ಸೈಡಿಗೆ ಟರ್ನ್ ಆಗಬೇಕು. ಸೊ ಇಲ್ಲಿಂದ ಟರ್ನ್ ಆಗಿ ಸೀದಾ ಹೋಗ್ತಾ ಇರಬೇಕು. ಸೊ ಇಲ್ಲಿ ಹೋದರೆ ನಿಮಗೆ ಒಂದು ಬ್ಯೂಟಿಫುಲ್ ಆದಂತಹ ಒಂದು ಪ್ಲೇಸ್ ಸಿಗುತ್ತೆ ಅಂತ ಹೇಳಿ ಹೇಳ್ಬೋದು. ಸೊ ನಾವು ಮೊನ್ನೆ ಅಷ್ಟೇ ವರುಣ ಲೇಕ್ಗೆ ಹೋಗಿದ್ದಂತಹ ಒಂದು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋನ ನೋಡಿ ನಮ್ಮ ಅಕ್ಕನ ಮಗ ಹೇಳ್ದ, ಇಲ್ಲಿಗಿಂತ ನೀನು ಅಲ್ಲೋದ್ರೆ ತುಂಬ ಎಂಜಾಯ್ ಮಾಡ್ತೀಯ ಅಕ್ಕ ಅಂತ ಹೇಳಿ. ಸರಿ ಹೋಗಿ ಬರೋಣ ಹಾಗಿದ್ರೆ ಅಂತ ಹೇಳಿ ನಾನು, ರೇಖಾ ಮತ್ತು ಭರತ್ ಮೂವರು ಕೂಡ ಹೊರಟಿದ್ವಿ. ಹೋಗ್ತಾ ನಮಗೆ ಅಲ್ಲಿ ಪ್ರಕೃತಿ ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರೆ ನನಗೆ ವಿಡಿಯೋ ಮಾಡ್ಕೊಳ್ದೆ ಸುಮ್ಮನೆ ಇರೋದಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಫುಲ್ಲು ನಾವು ಮನೆಯಿಂದ ಹೊರಟು ಅಲ್ಲಿಗೆ ರೀಚ್ ಆಗೋವರೆಗೂ ಕೂಡ ನಾನು ವೀಡಿಯೋನ ಮಾಡಿದ್ದೀನಿ. ಸೊ ನೀವು ಕೂಡ ನೇಚರ್ ಲವ್ ಆಗಿದ್ದರೆ ಮಾತ್ರ ತುಂಬಾ ಇಷ್ಟಪಡ್ತೀರಾ ಈ ವಿಡಿಯೋನ. ಸೊ ನಮಗಂತೂ ಫುಲ್ ಅಂದರೆ ಫುಲ್ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಈ ಆ ಕಡೆ ಈ ಕಡೆ ನೋಡ್ತಾ ಇದ್ರಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಪ್ರಕೃತಿ ಅಂತ ಹೇಳಿದ್ರೆ, ಒಳ್ಳೆ ಗಾಳಿ, ಒಳ್ಳೆ ಏನು ಹೇಳ್ಬೋದು, ನಿಶಬ್ದವಾದ ಒಂದು ವಾತಾವರಣ. ಸೊ ಸಿಟಿಯಿಂದ ಸ್ವಲ್ಪ ಹೊರಗೆ ಇರೋದ್ರಿಂದ ನಾವು ಹೋಗ್ತಾ ಇರೋ ಜಾಗ ತುಂಬ ಅಂದರೆ ತುಂಬಾ ಪೀಸ್ಫುಲ್ಲಾಗಿತ್ತು. ಸೊ ನಮಗಂತೂ ಹೋಗ್ತಾ ಇದ್ದರೆ ಹೋಗ್ತಾ ಇರುವಾಗಲೇ ಒಂದು ಖುಷಿ, ನಾವು ಇನ್ನು ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಎಷ್ಟು ಬೇಗ ಸಿಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ವಿ ನಾವು ಹೋಗ್ತಾ ಇದ್ದ ಒಂದು ಜಾಗಕ್ಕೆ. ಸೊ ಅಲ್ಲಿ ನಾವು ಬರ್ತಾ ಇರೋದು ಬಂದು ಬನ್ನೂರು ಮೇಯ್ನ್ ರೋಡಿಂದ ನಾವು ಬರ್ತಾ ಇರೋದು. Mysuru to Bannur main road ಏನಿದೆ ಅಲ್ಲಿಂದ ನಾನು ನಿಮಗೆ ರೂಟ್ ತೋರಿಸ್ತಾ ಇರೋದು. ಬಟ್ ಇಲ್ಲಿಗೆ ನೀವು ಶ್ರೀರಂಗಪಟ್ಟಣ ಮಂಡ್ಯ ಸೈಡಿಂದ ಕೂಡ ಬರಬಹುದು.
ಮೈಸೂರಿಂದ ಜಸ್ಟ್ ಒಂದು ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ಮಂಡ್ಯ ಅಥವಾ ಶ್ರೀರಂಗಪಟ್ಟಣದಿಂದ ಬಂದರೆ ನಿಮಗೆ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಇದು. ಸೊ ಇಲ್ಲಿ ನನಗೆ ಅದೇ ನಿಮಗೆ ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ, ತುಂಬ ಅಂದರೆ ತುಂಬಾ ಖುಷಿ ಪಡ್ತೀರಾ. ಸಿಟಿಯಲ್ಲಿ ಇದ್ದವರು ಇಲ್ಲಿಗೆ ಬಂದುಬಿಟ್ರೆ ಮಾತ್ರ ನಿಮಗೆ ಫುಲ್ ಹ್ಯಾಪಿ ಆಗುತ್ತೆ. ಏನು ಹೇಳೋದು, ಇಂಥ ಒಂದು ವಾತಾವರಣನ ನೀವು ನೋಡೇ ಇರೋದಿಲ್ಲ, ಅಷ್ಟು ಫೀಲ್ ಮಾಡ್ತೀರಾ ನೀವು. ಸೊ ನಾವಿವತ್ತು ಹೋಗ್ತಾ ಇರೋ ಪ್ಲೇಸ್ ಹೆಸರು ಹೇಳೇ ಬಿಡ್ತೀನಿ ನಿಮಗೆ, ಯಾಕೆ ಕ್ಯೂರಿಯಸ್ ಆಗಿ ಇಟ್ಟಿರೋದು ಅಲ್ವಾ. ಸೊ ನಾವಿವತ್ತು ಹೋಗ್ತಾ ಇರೋ ಪ್ಲೇಸ್ ಬಂದು ಮಹದೇವಪುರ ಅಂತ ಹೇಳಿ. ಈ ಮಹದೇವಪುರಕ್ಕೆ ಟ್ಯಾಗ್ ಲೈನ್ ಕೂಡ ಕೊಟ್ಬಿಟ್ಟಿದ್ದಾರೆ, ಶೂಟಿಂಗ್ ಮಹದೇವಪುರ ಅಂತ ಹೇಳಿ. ಸೊ ಇಲ್ಲಿ ನಿಮಗೆ ಒಂದು ಬ್ಯೂಟಿಫುಲ್ ವ್ಯೂ ಸಿಗುತ್ತೆ, ಒಂದು ಮಸ್ತಾಗಿರೋ ವಾತಾವರಣ ಸಿಗತ್ತೆ. ಸೊ ನೀವು ಫ್ರೀ ಟೈಮ್ ಇದ್ದಾಗ ಒಂದು ಸಲ ನೀವು ಇಲ್ಲಿಗೆ ವಿಸಿಟ್ ಮಾಡಿ, ನಿಮಗೆ ಖುಷಿ ಆಗದೆ ಇರೋದಕ್ಕೆ ಚಾನ್ಸೇ ಇಲ್ಲ. ಸೊ ಇವಾಗ ನಾವು ಹೋಗ್ತಾ ಇರೋ ಪ್ಲೇಸು ಶೂಟಿಂಗ್ ಮಹದೇವಪುರ, ನಿಯರ್ ಬೈ ಶ್ರೀರಂಗಪಟ್ಟಣ ಅಥವಾ ಮಂಡ್ಯ ಎರಡಕ್ಕೂ ಕೂಡ ನಿಯರ್ ಇದೆ. ನಮಗೂ ಕೂಡ ಹತ್ರನೇ ಆಗುತ್ತೆ, ನಮ್ಮಮ್ಮ ಮನೆಯಿಂದ ನಮಗೂ ಕೂಡ ಹತ್ರನೇ ಆಗುತ್ತೆ, just half an hour journey ಅಷ್ಟೇನೆ. ಸೊ ಹಾಗಾಗಿ ಇವತ್ತು ನಾವು ಮೂವರು ಎಂಜಾಯ್ ಮಾಡಲಿಕ್ಕೆ ಶೂಟಿಂಗ್ ಮಹದೇವಪುರಕ್ಕೆ ಹೋಗ್ತಾ ಇದ್ದೀವಿ. ಸೊ ನನ್ನ ಇವತ್ತಿನ ಈ ವ್ಲಾಗ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ನಾವು ಏನೆಲ್ಲ ಎಂಜಾಯ್ ಮಾಡಿದ್ವಿ, ಎಷ್ಟೆಲ್ಲ ಖುಷಿ ಪಟ್ವಿ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದರೆ ನೀವು ಎಲ್ಲ ಕಡೆ ಗಿಡ ಮರಗಳು ತುಂಬಿ ತುಳುಕ್ತಾ ಇತ್ತು ಅಂತ ಹೇಳಿ ಹೇಳ್ಬೋದು. ಆಮೇಲೆ ವೆಹಿಕಲ್ಸು ಕೂಡ ತೀರಾ ಅಂದರೆ ತೀರಾ ಕಡಿಮೆ, ಒಂದು ನೀವು ನೋಡ್ತಾ ಇದ್ದರೆ ಒಂದು ಕೂಡ ವೆಹಿಕಲ್ ಸಿಕ್ಕಿಲ್ಲ ನೋಡಿ. ಸಿಕ್ತು ಮಹದೇವಪುರ. ಸೊ ಮಹದೇವಪುರ ಸಿಕ್ತು. ಇಲ್ಲಿ ನಾವು ರೈಟ್ ಕಟ್ ಮಾಡ್ಕೊತೀವಿ. ನಾನು ಆವಾಗಲೇ ಹೇಳಿದ್ನಲ್ವ ಶ್ರೀರಂಗಪಟ್ಟಣದಿಂದ ಕೂಡ ಬರಬಹುದು ಅಂತ. ನೋಡಿ ಇಲ್ಲಿ ಬರುತ್ತೆ, ಲೆಫ್ಟ್ ಸೈಡ್ ಏನಿದೆ ಅಲ್ಲಿಂದ ಶ್ರೀರಂಗಪಟ್ಟಣ ರೂಟ್ ಬರುತ್ತೆ. ಇವಾಗ ನಾವು ರೈಟ್ ತಗೊಳ್ತೀವಿ, ನೀವು ಸೀದಾ ಬಂದರೆ ಶ್ರೀರಂಗಪಟ್ಟಣ ರೋಡ್ ಅದು. ಸೊ ಇಲ್ಲಿಂದ ಇವಾಗ ರೈಟ್ ತಗೊಂಡ್ವಿ ನಾವು. ಇದೇ ಮಹದೇವಪುರ. ಇಲ್ಲಿಂದ ಸ್ವಲ್ಪ ದೂರ ಇದೆ ನಾವು ಹೋಗ್ತಾ ಇರೋ ಪ್ಲೇಸು. ಅಲ್ಲಿ ಶೂಟಿಂಗಿಗಂತಲೇ ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಅದನ್ನು. ಸೊ ಅಲ್ಲಿ ನಮಗೆ ಒಳ್ಳೊಳ್ಳೆ ಫೋಟೋ ಶೂಟ್ಸ್ ಆಗಲಿ ಇದೆಲ್ಲ ಮಾಡ್ಕೊಬೋದು. ಇದು ಕಾವೇರಿ ನದಿ ಹರಿದು ಬರುವಂಥ ಸೇತುವೆ. ಇಲ್ಲಿಂದ ಜಸ್ಟ್ ಇನ್ನು ಒಂದು ಟೆನ್ ಮಿನಿಟ್ಸ್ ಜರ್ನಿ ಆಗುತ್ತೆ ಅಷ್ಟೇ. ಸೊ ಇವಾಗ ಕಾವೇರಿಯಲ್ಲಿ ನೀರು ಜಾಸ್ತಿ ಆಗಿರೋದ್ರಿಂದ ಮೊನ್ನೆ ಅಷ್ಟೇ ಬಾಗಿಣ ಕೊಟ್ರಲ್ವ ಸಿದ್ದರಾಮಯ್ಯ ಅವರು, ಆವಾಗ ಗೇಟನ್ನು ಓಪನ್ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಕಡೆ ಇವಾಗ ನೀರು ಜಾಸ್ತಿನೇ ಹರಿತಾ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸೇತುವೆ ಮೇಲೆ ಹೋಗ್ತಾ ಇದ್ದೀವಿ ನಾವು. ಹಾಗೆ ನಾನು ಜಸ್ಟ್ ವೀಡಿಯೋ ಮಾಡ್ಕೊಂಡಿದ್ದೀನಿ. ತುಂಬ ನೀರು ಬರ್ತಾ ಇತ್ತು. ಹಾಗೆ ಇಲ್ಲಿ ನನ್ನ ನಮ್ಮ ಅಕ್ಕನ ಮಗ ಅಂತೂ ನನಗೆ ತಲೆ ತಿಂತ ಇದ್ದ, ಅಕ್ಕ ಅಲ್ಲಿ ವೀಡಿಯೋ ಮಾಡ್ಕೊ, ಅಕ್ಕ ಇಲ್ಲಿ ವೀಡಿಯೋ ಮಾಡ್ಕೊ. ಅಕ್ಕನ ಮಗ ಆದರೂ ಅವ್ನು ಚಿಕ್ಕಿ ಅಂತೆಲ್ಲ ಏನು ಕರೆಯಲ್ಲ, ಇಬ್ಬ ಮೂವರನ್ನು ಕೂಡ ಅಕ್ಕ ಅಂತಲೇ ಕರೀತಾನೆ. ಸೊ ಅಕ್ಕ ಆ ಕಡೆ ವೀಡಿಯೋ ಮಾಡು, ಅಕ್ಕ ಈ ಕಡೆ ವೀಡಿಯೋ ಮಾಡು, ಅವನಂತೂ ಫುಲ್ ಖುಷಿ, ನಿನ್ನ ವ್ಲಾಗ್ ಇವತ್ತು ಫುಲ್ ಫೇಮಸ್ ಆಗಿಬಿಡುತ್ತೆ ಅಂತೆಲ್ಲ ಹೇಳ್ಕೊಂಡು ಸೊ ವಿಡಿಯೋನ ಮಾಡ್ಕೊತಾ ಇದ್ವಿ. ಸೊ ನಾವು ಇಲ್ಲಿ ಒಂದು ಸರ್ಕಲ್ ಸಿಗುತ್ತೆ, ಅಲ್ಲಿ ನನಗೆ ಕ್ಯಾಮ್ರಾ ಸ್ವಲ್ಪ ಬ್ಲರ್ ಆಗೋಯ್ತು, ಅಲ್ಲಿ ಕೂಡ ರೈಟ್ ತೊಗೊಬೇಕು. ಆ ಸೇತುವೆಯಿಂದ ಬಂದು ನಾವು ರೈಟ್ ಕಟ್ ಮಾಡಿಕೊಂಡ್ರೆ ಇವಾಗ ನಾವು ಹೋಗ್ಬೇಕಾಗಿರೋ ಪ್ಲೇಸು ಬಂದೇ ಬಿಡುತ್ತೆ. ಸೊ ನಾವಿಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಒಂದು ಅಂಗಡಿ ಸಿಗತ್ತೆ, ಒಂದು ದೇವಸ್ಥಾನ ಕೂಡ ಇದೆ ಅಲ್ಲಿ. ಹಾಗೆ ಪಕ್ಕದಲ್ಲಿ ಒಂದು ವಾಟರ್ ಟ್ಯಾಂಕ್ ಇದೆ, ಅಲ್ಲಿ ನಾವು ಬಲಗಡೆಗೆ ಕಟ್ ಮಾಡ್ಕೊಬೇಕು. ಸೊ ನಾವು ಅಲ್ಲಿ ತಿನ್ನಲಿಕ್ಕೆ ಏನಾದರೂ ಸ್ನ್ಯಾಕ್ಸ್ ಬೇಕಾಗಿರತ್ತಲ್ವ, ಅದಕ್ಕೋಸ್ಕರ ಏನಾದರೂ ಸ್ನ್ಯಾಕ್ಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಗಾಡಿನ ನಿಲ್ಲಿಸಿ ಸೆವೆನ್ ಅಪ್ ತೊಗೊಂಡ್ವಿ, ಮತ್ತು ಚಿಪ್ಸ್ ತೊಗೊಂಡ್ವಿ, ಮತ್ತು ಒಂದಷ್ಟು ನಿಪ್ಪಟ್ಟು ಅದು ಇದು ಏನೇನೋ ತೊಗೊಂಡು ಅಲ್ಲಿಂದ ನಾವು ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಇಲ್ಲಿಂದ ಇವಾಗ ನಿಮಗೆ ಶೂಟಿಂಗ್ ಮಹದೇವಪುರ, ಪ್ರಾಪರ್ ಶೂಟಿಂಗ್ ಮಹದೇವಪುರ ಇಲ್ಲಿ ಸಿಕ್ತು ನಮಗೆ. ಸೊ ಇವತ್ತು ನಮ್ಮ ಅಕ್ಕನ ಮಗನಿಗಂತೂ ಫುಲ್ ಖುಷು. ಸೊ ಇವಾಗ ನಾವು ನಾವು ಬರಬೇಕಾಗಿದ್ದ ಜಾಗಕ್ಕೆ ಬಂದು ತಲುಪಿದ್ವಿ. ಇಲ್ಲಿ ಏನು ಏನಂತ ಹೇಳಿದ್ರೆ, ಮೇ ಸಾರಿ ಮೇ ತಿಂಗಳಲ್ಲ ಬೆಳೆನ ಬೆಳೀತಾರಲ್ವಾ, ಇವಾಗ ಇನ್ನು ನೆಕ್ಸ್ಟ್ ಮಂತ್ ಆಗಸ್ಟ್ ಅಥವಾ ಸೆಪ್ಟೆಂಬರ್ ಆ ಟೈಮಲ್ಲಿ ಬಂದರೆ ಇಲ್ಲಿ ಈ ಕಡೆ ಆ ಕಡೆ ಈ ಕಡೆ ನಿಮ್ಗೆ ಏನು ಖಾಲಿ ಜಾಗ ಕಾಣಿಸ್ತಾ ಇದೆಯಲ್ಲ, ಆ ಖಾಲಿ ಜಾಗ ಸ್ವಲ್ಪ ಕೂಡ ಕಾಣಿಸಲ್ಲ, ಎಲ್ಲ ಕಡೆ ಬೆಳೆನ ಹಾಕಿರ್ತಾರೆ. ಸೊ ನಾವಿವಾಗ ಬರಬೇಕಾಗಿದ್ದ ಜಾಗಕ್ಕೆ ಬಂದು ತಲುಪಿದ್ವಿ. ಇದು ಯೂತ್ಸ್ಗೆ ಅಂದರೆ ಹುಡುಗರಿಗೆ ಇದು ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ ಜಾಗ, ಇಲ್ಲಿ ಅವ್ರಿಗೆ ಸ್ವಿಮ್ ಮಾಡಲಿಕ್ಕೆ ಬಿಟ್ಟಿರ್ತಾರೆ. ಸೊ ಇದು ಅವ್ರಿಗೆ ಒಳ್ಳೆ ಸ್ವಿಮ್ಮಿಂಗ್ ಜಾಗ ಇದು. ಸೊ ಅವರು ಎಷ್ಟು ದೂರ ಬೇಕಿದ್ರೂ ಸ್ವಿಮ್ ಮಾಡ್ಬೋದು ಅಂತೇಳಿ, ಎಷ್ಟೊತ್ತು ಬೇಕಿದ್ರೂ ಸ್ವಿಮ್ ಮಾಡ್ಬೋದು. ಹಾಗಾಗಿ ಹುಡುಗರಿಗೆ ಇದು ಏಳು ಮಾಡಿಸಿದ ಜಾಗ. ಪ್ರತಿ ಸಂಡೇ ಬರ್ತಾರೆ, ನಮ್ಮೂರಿನ ಹುಡುಗರಂತೂ ಪ್ರತಿ ಸಂಡೇ ಬರ್ತಾರೆ. ಇವಾಗ ಕಾವೇರಿಯಲ್ಲಿ ನೀರು ತುಂಬಿದ್ದಿದ್ರಿಂದ, ನೀರು ಗೇಟ್ ಓಪನ್ ಮಾಡಿರೋದ್ರಿಂದ ಇವತ್ತು ಫುಲ್ಲು ನೀರು. ನಮ್ಮ ಅಕ್ಕನ ಮಗ ಅಂತೂ ನೋಡ್ಬಿಟ್ಟು ಫುಲ್ ಶಾಕ್ ಆಗ್ಬಿಟ್ಟ. ಅಕ್ಕ ಯಾವಾಗಲೂ ಇಲ್ಲಿ ಇಷ್ಟು ನೀರಿರಲ್ಲ, ಇವತ್ತೇ ಇಷ್ಟು ನೀರು ನೋಡ್ತಾ ಇರೋದು ನಾನು ಅಂತ ಹೇಳ್ಬಿಟ್ಟು ಫುಲ್ ಶಾಕ್ ಆಗ್ಬಿಟ್ಟ. ಸೊ ಅಲ್ಲಿ ಫುಲ್ ಅಂದರೆ ಫುಲ್ ನೀರು ಬರ್ತಾಯಿತ್ತು. ನಮಗೆ ಅನಿಸ್ತು ಎಷ್ಟು ಅದು ನೀರು ಹರಿಯೋ ಸೌಂಡನ್ನು ಕೇಳಿದ್ರೇ ಒಂದು ರೀತಿ ರೋಮಾಂಚನ ಅಂತ ಹೇಳ್ಬೋದು, ಅಷ್ಟು ನೀರು ಸೌಂಡ್ ಬರ್ತಾಯಿತ್ತು. ಸೊ ನಾವಿಲ್ಲಿ ನಿಲ್ಲಿಸಿ ಅವನಿಗೆ ಸ್ವಿಮ್ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಅವ್ನು ಫುಲ್ ಡಿಸಪಾಯಿಂಟ್ ಆದ, ಸ್ವಿಮ್ ಮಾಡೋ ಹಂಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಇವತ್ತು ನಿಮ್ಮನ್ನು ಕರ್ಕೊಂಡೇ ಬರಬಾರ್ದಿತ್ತು ಅಂತೆಲ್ಲ ಹೇಳಿ ಹೇಳ್ತಾ ಇದ್ದ. ಸೊ ನಾವಲ್ಲಿ ಬಂದು ಇದನ್ನೆಲ್ಲ ನೋಡಿಕೊಂಡು ಒಂದಷ್ಟು ವೀಡಿಯೋ ಮಾಡಿಕೊಂಡು, ಆಮೇಲೆ ನಮ್ಮದು ರೀಲ್ಸಿಗೆ ಅಂತೆಲ್ಲ ಹೇಳಿ ಒಂದಷ್ಟು ವೀಡಿಯೋಸು ಫೋಟೋಸು ಎಲ್ಲ ಮಾಡ್ಕೊಂಡ್ವಿ. ಇಲ್ಲೇನು ಅಷ್ಟು ಎಂಜಾಯ್ ಮಾಡೋವಂಥದ್ದು ಇರಲಿಲ್ಲ, ಜಸ್ಟ್ ನೀರು ನೋಡೋದಿತ್ತು. ಮತ್ತು ನಮ್ಮ ಅಕ್ಕನ ಮನ್ಗೆ ಮಗನಿಗೆ ಸ್ವಿಮ್ ಮಾಡಬೇಕಿತ್ತು, ಈ ಪ್ಲೇಸಲ್ಲಿ ಸ್ವಿಮ್ ಮಾಡಬೇಕಿತ್ತು. ಬಟ್ ಅವನು ಸ್ವಿಮ್ ಮಾಡೋಕ್ಕೆ ಆಗಲಿಲ್ಲ, ನೀರು ತುಂಬ ಫೋರ್ಸ್ಫುಲಿ ಬರ್ತಾ ಇದ್ದಿದ್ದರಿಂದ ಅವನು ಸ್ವಿಮ್ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ನಾವು ನೀರನ್ನೆಲ್ಲ ನೋಡಿಕೊಂಡು, ನಾನು ಆಗಲೇ ಹೇಳ್ದಂಗೆ ವೀಡಿಯೋಸು ಫೋಟೋಸು ಒಂದಷ್ಟು ರೀಲ್ಸು ಎಲ್ಲ ಮಾಡಿಕೊಂಡು ಆನಂತರ ನಾವು ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇನ್ನೊಂದು ಪ್ಲೇಸ್ ಏನು ಗೊತ್ತಾ, ಅಲ್ಲಿ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನನ ನಾನು ನಿಮಗೆ ನೋಡಿಸ್ತೀನಿ. ನೀರು ಹರಿತಾ ಇದ್ದ ಸೌಂಡು, ಗಾಳಿ ಇದನ್ನೆಲ್ಲ ನೋಡ್ತಾ ಇದ್ದರೆ ಅಲ್ಲಿ ವ್ಯೂ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನಮಗೆ ಬಿಟ್ಟು ಬರಲಿಕ್ಕೆ ಇಷ್ಟ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ವ್ಯೂ. ಸೊ ಅಲ್ಲೆಲ್ಲ ನಾವು ನೋಡಿಕೊಂಡು, ನನ್ನ ಅಕ್ಕನ ಮಗನಿಗೆ ಫುಲ್ ಬೋರ್ ಆಯಿತು ಅಂತ ಹೇಳಿದ್ನಲ್ಲ, ಅವ್ನು ಸ್ವಿಮ್ ಮಾಡೋಂಗಿಲ್ಲ ಅಂತ. ಸೊ ಹಂಗಾಗಿ ಅವನು ಬಾ ಬಾ ಅಕ್ಕ ಅಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಬನ್ನಿ ಅಕ್ಕ ಬನ್ನಿ ಅಕ್ಕ ಅಂತ ಹೇಳಿ ಕರ್ಕೊಂಡು ಬಂದ. ಇಲ್ಲಿ ನಮಗೆ ಒಂದು ದೇವಸ್ಥಾನ ಇದೆ. ಸೊ ಆ ನದಿ ಏನಿದೆ ಅಲ್ಲ, ಆ ನದಿ ಮೇಲೇ ಹಿಂಗೆ ಬರ್ತಾಯಿದ್ರೆ ನಮಗೆ ಸುತ್ತಲೂ ನೀರು ಕಾಣಿಸ್ತಾ ಇರುತ್ತೆ. ಸೊ ನಾವು ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ದೇವಸ್ಥಾನ ಇದೆ. ಸೊ ನಾವಿವತ್ತು ಅಂದ್ಕೊಂಡ್ವಿ ನಮ್ಮ ಥರನೇ ಯಾರೋ ಒಬ್ಬರೋ ಇಬ್ಬರೋ ಬಂದಿರ್ತಾರೆ ಅಷ್ಟೇ, ತುಂಬ ಜನ ಇರಲ್ಲ ಅಂತ. ಬಟ್ ತುಂಬ ಜನ ಬರ್ತಾರಂತೆ ಇಲ್ಲಿಗೆ. ಸೊ ಅದ್ರದ್ದೆಲ್ಲ ನಾನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ ಏನೆಲ್ಲ ಇದೆ ಅಂತ. ಬಟ್ ಇಲ್ಲಿ ನೋಡ್ತಾ ಇದ್ರೆ ನೀರು ನೀವು ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು, ಎಷ್ಟು ನೀರು ಹರಿತಾ ಇದೆ ಅಲ್ವಾ. ಸೊ ನಾವು ಬೈಕಲ್ಲೇ ಬಂದ್ವಿ. ದೇವಸ್ಥಾನ ಆ ಕಡೆ ಇದೆ, ದೇವಸ್ಥಾನದ ಹಿಂಭಾಗಕ್ಕೆ ನದಿ ಬರುತ್ತೆ. ಸೊ ಹಾಗಾಗಿ ಇಲ್ಲೊಂದಷ್ಟು ಜನ ನಮ್ಮ ಥರನೇ ಬಂದಿದ್ದಾರೆ ನೋಡ್ಲಿಕ್ಕಂತ ಹೇಳ್ಬಿಟ್ಟು, ಫ್ರೆಂಡ್ಸ್ ಒಂದಷ್ಟು ಜನ, ಹುಡುಗರುಗಳು. ಇಲ್ಲಿ ಆ್ಯಕ್ಚುಲಿ ಜಾಸ್ತಿ ಹುಡುಗರು ಬರ್ತಾರಂತೆ. ನಮ್ಮ ಅಕ್ಕನ ಮಗ ಹೇಳ್ತಾ ಇದ್ದ, ನೀನು ಸಂಡೇ ಬಂದುಬಿಟ್ರೆ ಅಕ್ಕ ಇಲ್ಲೆಲ್ಲ ಬರೀ ಹುಡುಗರೇ ಇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ನಾವಿಲ್ಲಿ ಹೊಳೆ ಹತ್ರ ಒಂದಷ್ಟು ಫೋಟೋಸು ವೀಡಿಯೋಸು ಅದೆಲ್ಲ ಮಾಡ್ಕೊಂಡ್ವಿ. ನನ್ನ ಒಂದಷ್ಟು ಪ್ಯಾಥೋ ಸಾಂಗಿಗೆ ಬೇಕಾಗಿರೋಂಥ ಫೋಸಸ್ಸಲ್ಲೆಲ್ಲ ಫೋಟೋಸು ವೀಡಿಯೋಸು ಮಾಡ್ಕೊಂಡ್ವಿ. ಸೊ ಹೊಳೆ ಹತ್ರ ಇಲ್ಲಿ ನಮಗೆ ನೀರು ಇದೆಲ್ಲ ನೋಡಿದ್ದೆಲ್ಲ ಆಯಿತು. ಸೊ ಇವಾಗ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ವ, ಅದನ್ನು ನಾನು ನಿಮಗೆ ನೋಡಿಸ್ತೀನಿ ಬನ್ನಿ ಹೇಗಿದೆ ಅಂತ.
ಇಲ್ಲಿ ಒಂದು ಸೂಪರ್ ಆಗಿರೋ ದೇವಸ್ಥಾನ ಇದೆ. ಬಟ್ ಇವತ್ತು ಓಪನ್ ಇಲ್ಲ, ಗೊತ್ತಿಲ್ಲ ಯಾವತ್ತು ಓಪನ್ ಇರುತ್ತೆ ಏನೋ ಅಂತ ಹೇಳ್ಬಿಟ್ಟು. ಇಲ್ಲಿ ದೇವರ ಹೆಸರು ಬಂದು ಶ್ರೀ ಕಾವೇರಿ ಬೋರೆ ದೇವರ ಸನ್ನಿಧಿ ಅಂತ ಹೇಳಿದೆ. ಸೊ ಕ್ಲೋಸ್ ಆಗಿದೆ. ದೇವರು ಯಾವ ರೀತಿ ಇರುತ್ತೆ ಏನೋ ಅಂತ ಗೊತ್ತಿಲ್ಲ. ಸೊ ನೋಡ್ತೀನಿ ಇಲ್ಲಿ ಕಿಟಕಿಯಲ್ಲಿ ಏನಾದರೂ ನೋಡ್ಬೋದಾ ಅಂತ. ಓ, ದೇವಸ್ಥಾನ ಒಳಗಡೆ ತುಂಬಾ ದೊಡ್ಡದಾಗೇ ಇದೆ. ಶ್ರೀ ಸಿದ್ಧಿವಿನಾಯಕ ಕಾವೇರಿ ಬೋರೆ ದೇವರ ಸನ್ನಿಧಿ ಸುಬ್ರಹ್ಮಣ್ಯ ಸ್ವಾಮಿ. ಮೂರು ದೇವರಿದೆ ಇಲ್ಲಿ, ಗಣೇಶ ಮತ್ತು ಸುಬ್ರಹ್ಮಣ್ಯೇಶ್ವರ, ಹಾಗೆ ಬೋರೆ ಕಾವೇರಿ ಬೋರೆ ದೇವರ ಸನ್ನಿಧಿ ಅಂತ ಹೇಳಿ ಇದೆ. ಸೊ ಇವಲ್ಲಿ ಓಪನ್ ಇಲ್ಲ ಇವತ್ತು. ನಾಳೆ ಶನಿವಾರ ಓಪನ್ ಇರುತ್ತಾ?
ಶನಿವಾರ ಇಲ್ಲ, ನಾಳೆ ವಿಶೇಷ
ಹಾಂ, ಭಾನುವಾರ. ಇವತ್ತು ಶುಕ್ರವಾರ.
ಅದೇನೆ ಭಾನುವಾರ ಇಲ್ಲ.
ಹಾಂ, ಭಾನುವಾರ ಇರುತ್ತೆ. ಗುರುವಾರ ಭಾನುವಾರ ಇರುತ್ತಾ? ಆ ಥರ ಏನು?
ಇಲ್ಲ ಇಲ್ಲ, ಭಾನುವಾರ ಒಂದು ಟೈಮ್ ಮಾತ್ರ ಅನ್ನದಾನ ಎಲ್ಲ ಇದೆ.
ಭಾನುವಾರ ಮಾತ್ರ. ಹಾಂ, ಅನ್ನದಾನ ಎಲ್ಲ ಇರತ್ತಾ?
ಭಾನುವಾರ ಒಂದು ಟೈಮ್, ಬಾಕಿ ಟೈಮ್ ಅರ್ಧ ಗಂಟೆ ಇರ್ತಾರೆ.
ಹಾಂ, ಇಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ಸೊ ಇದು ಕೂಡ ಹಳೆ ಕಾಲದ ದೇವಸ್ಥಾನ, ಮಂಟಪ ಏನೋ ಇದು. ಸಾರಿ, ಇಲ್ಲಿ ಏನಾದರೂ ಫಂಕ್ಷನ್ ಏನಾದರೂ ಮಾಡ್ತಾರೇನೋ, ಅದಕ್ಕೆ ಮಂಟಪ ಮಾಡಿದ್ದಾರೆ. ಸೊ ಇದೆಲ್ಲ ಕಲ್ಲಿಂದು ಅನಿಸುತ್ತೆ. ತುಂಬಾ ಚೆನ್ನಾಗಿದೆ. ವಾವ್, ಸೊ ಇಲ್ಲಿ ಆ್ಯಕ್ಚುಲಿ ಓ ಇಲ್ಲಿ ಕೂಡ ಒಂದು ದೇವಸ್ಥಾನ ಇದೆ. ಇದ್ಯಾವ ದೇವರು ಗೊತ್ತಿಲ್ಲ, ತಡೀರಿ ಅಲ್ಲೊಬ್ರು ಇದ್ದಾರಲ್ಲ ಅವ್ರನ್ನ ಕೇಳ್ತೀನಿ. ಅಂಕಲ್, ಇದ್ಯಾವುದು ದೇವರು? ಯೋಗ ನರಸಿಂಹ. ಯೋಗ ನರಸಿಂಹಸ್ವಾಮಿ ಅಂತ ಇಲ್ಲಿರೋದು. ಬಟ್ ಅಲ್ಲಿ ಒಳಗಡೆ ಡೋರ್ ಏನು ಕ್ಲೋಸ್ ಮಾಡಿಲ್ಲ, ದೇವ್ರು ಕಾಣಿಸ್ತಿದೆ. ಆದರೆ ನಾನು ಝೂಮ್ ಹಾಕಿದ್ರೆ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಓ ನೋಡಿ ಕಾಣಿಸ್ತಾ ಇದೆ ಯೋಗ ನರಸಿಂಹಸ್ವಾಮಿ. ಸೊ ನೋಡಿ ಕಾಣಿಸ್ತಿದೆ ಅನ್ಕೊತೀನಿ ಯೋಗ ನರಸಿಂಹಸ್ವಾಮಿ. ಇಲ್ಲಿ ಭಾನುವಾರ ಮಾತ್ರ ಓಪನ್ ಇರತ್ತಂತೆ, ಭಾನುವಾರ ಅನ್ನದಾನ ಎಲ್ಲ ಮಾಡ್ತಾರಂತೆ. ಸೊ ಭಾನುವಾರ ಬಂದರೆ ನಾವು ದೇವರೆಲ್ಲ ದರ್ಶನ ಮಾಡ್ಬೋದು. ಇಲ್ಲಿ ಒಳಗಡೆ ಕ್ಲೋ ಹೊರಗಡೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಒಳಗಡೆ ಓಪನ್ ಇದೆ ದೇವರು. ಸೊ ನಾನು ಇಲ್ಲಿ ಸ್ವಲ್ಪ ಗ್ಯಾಪಲ್ಲಿ ತೆಗೆದೆ ಹಾಗೆ. ಒಂಥರ ಟ್ರಿಪ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಖುಷಿ ಆಗ್ತಿದೆ ನನಗಂತೂ. ಇಲ್ಲಿ ಬಂದು ಒಂದು ಒಳ್ಳೆ ಟ್ರಿಪ್ ಥರ ಆಯಿತು, ನಾವು ತುಂಬ ಎಂಜಾಯ್ ಮಾಡಿದ್ವಿ ಇವತ್ತು. ಸೊ ಇಲ್ಲೊಂದು ಹೂವಿನ ಗಿಡ ಇದೆ, ಇದೇನು ಹೂವು ಹೇಳ್ತಾರೋ ಗೊತ್ತಿಲ್ಲ. ಸೊ ನೇಚರ್ ಅಂತೂ ತುಂಬಾ ಅದ್ಭುತವಾಗಿದೆ. ನಾವು ಏನಾದರೂ ನೇಚರ್ನ ಫೀಲ್ ಮಾಡಬೇಕು ಅಂದರೆ ಮಾತ್ರ ತುಂಬಾ ಚೆನ್ನಾಗಿ ಫೀಲ್ ಮಾಡ್ಬೋದು. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, ಚೆನ್ನಾಗಿದೆ. ನಮಗಂತೂ ಫುಲ್ ಖುಷಿ.
ದೇವಸ್ಥಾನ ಎಲ್ಲ ನೋಡಿದ್ದಾಯ್ತು. ಇವಾಗ ದೇವಸ್ಥಾನದ ಪಕ್ಕದಲ್ಲೇ ಒಂದು ಬ್ಯೂಟಿಫುಲ್ ವ್ಯೂ ಸಿಗುತ್ತೆ ನಿಮಗೆ ನೋಡಿ. ಇಲ್ಲಿ ಜೋಡಿ ತೆಂಗಿನ ಮರಗಳ ಸಾಲು. ಸೊ ಆ ಕಡೆ ಈ ಕಡೆ ನಿಮಗೆ ತೆಂಗಿನ ಮರಗಳು ಕಾಣಿಸುತ್ತೆ. ಇದೇ ಮೇಯ್ನು ಶೂಟಿಂಗ್ ಸ್ಪಾಟು. ಸೊ ನಮಗೆ ಫೋಟೋ ಶೂಟಿಗೆಲ್ಲ ಬೇಕಾಗಿರೋ ಜಾಗ ಇದೆ. ನೀವು ಇಲ್ಲಿ ನೋಡಿರ್ತೀರ, ಎಷ್ಟೊಂದು ಫಿಲ್ಮ್ಸ್ ಎಲ್ಲ ಶೂಟ್ ಆಗಿರತ್ತೆ. ಎತ್ತಿನ ಗಾಡಿಯಲ್ಲಿ ಬರೋವಂಥ ಸೀನ್ ಮಾತ್ರ ಪಕ್ಕ ಇದೇ ರೋಡಲ್ಲಿ ಶೂಟ್ ಆಗಿರತ್ತೆ. ಸೀರಿಯಲ್ಸಲ್ಲಾಗಿರ್ಬೋದು, ಫಿಲ್ಮ್ಸ್ಗಳಲ್ಲಾಗಿರ್ಬೋದು, ಆ್ಯಕ್ಚುಲಿ ಹಿಂದಿ ಫಿಲ್ಮ್ಗಳನ್ನ ಕೂಡ ಇಲ್ಲೇ ಶೂಟ್ ಮಾಡಿದಾರಂತೆ. ಸೊ ನಾವಿವಾಗ ಇಲ್ಲಿಗೆ ಬಂದ್ವಿ ಫೋಟೋ ಶೂಟ್ ಮಾಡ್ಕೊಳಕ್ಕಂತ. ಆದರೆ ಫೋಟೋ ಶೂಟ್ ಮಾಡೋಕ್ಕಿಂತ ಮುಂಚೆ ಊಟ ಮಾಡಿಬಿಡೋಣ ಅಂತ ಹೇಳಿ ಸೊ ಊಟ ಮಾಡೋಣ ಅಂತ ಹೇಳಿ ಕುತ್ಕೊಂಡ್ವಿ. ಇಲ್ಲಿ ಆ್ಯಕ್ಚುಲಿ ನೀರಿತ್ತು, ಸೊ ಕೈ ತೊಳಿಲಿಕ್ಕೆಲ್ಲ ನೀರಾಗತ್ತೆ ಅಂತ ಹೇಳಿಬಿಟ್ಟು ನೀರಿರೋ ಕಡೆ ಅಲ್ಲಿ ಸೇತುವೆ ಇತ್ತು, ಅಲ್ಲಿ ಕುತ್ಕೊಂಡ್ವಿ. ಮನೆಯಿಂದನೇ ನಾವು ಪಲಾವ್ ತೊಗೊಂಡೋಗಿದ್ವಿ, ಹಾಗೆ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ವಿ ಅಲ್ಲ. ಸೊ ಹಾಗಾಗಿ ಅಲ್ಲಿ ಕೂತು ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಊಟ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ಬೆಳಗ್ಗೆನೇ ಹೋಗ್ಬಿಟ್ಟಿದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದೆ ಲಾಸ್ಟ್ ಮೂಮೆಂಟಲ್ಲಿ. ಇಲ್ಲಿ ನಾವು ನೀರು ಹರಿಯೋ ಕಡೆ ಕುತ್ಕೊಂಡಿದ್ವಲ್ವ, ಅಲ್ಲಿ ಮೀನಂತೂ ಸಿಕ್ಕಾಪಟ್ಟೆ ಇದ್ವು ನೋಡಿ. ಅಲ್ಲಿ ನಾವು ತಿಂತಾ ಇರೋದನ್ನು ಸ್ವಲ್ಪ ಕೆಳಗಡೆ ಹಾಕಿದ ತಕ್ಷಣ ಮೀನೆಲ್ಲ ಒಂದು ಕಡೆ ಬಂದು ಸೇರ್ಕೊಂಡ್ಬಿಡ್ತಾಯಿತ್ತು. ಸೊ ಅದಕ್ಕೆ ನಾನು ಅದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಹಾಗೆ ಅಲ್ಲೊಬ್ರು ಅಂಕಲ್ಲು ಎರಡು ಎತ್ತುಗಳನ್ನ ಹಿಡ್ಕೊಬಂದು ನೀರು ಕುಡಿಸ್ತಾಯಿದ್ರು. ಸೊ ಈ ರೀತಿ ನಮ್ಮ ಏನು ತುಂಬ ದಿವಸ ಆಗಿತ್ತು ಈ ರೀತಿ ಹಳ್ಳಿಯ ಒಂದು ವಾತಾವರಣವನ್ನು ನೋಡಿ.
ಈ ಥರ ಬರೋದು ಎತ್ತಿನ ಗಾಡಿ ಸೆಂಟ್ರಲ್ಲಿ ಶೂಟಿಂಗಲ್ಲಿ.
ಒಂದು ಸಿಗಲ್ವಾ?
ಕವರ್ ತರ್ಬೇಕು.
ಇರೋ, ಇದಾಕ್ತೀನಿ ನೋಡೋಣ, ಇದ್ರೊಳಗೆ ಬರ್ತಾವ.
ಅಯ್ಯ ನಾನೇ
ಇಲ್ಲಿ ಇಲ್ಲಿ ಇಲ್ಲಿ
ನಿಂತು ಮಾತ್ರ ಎಲ್ಲಿ ಎಲ್ಲಿ ಬಂದ್ರೆ ಸಾಕು ನೋಡಿ ನನ್ನ ತನಕ ಬರೋದು.
ಬಗ್ಗೆ. ಏ ಬಾಕ್ಸ್ ಒಳಗೆ ಕುತ್ಕೊಂಡ್ರೆ ನೋಡ, ಬಾಕ್ಸ್ನೇ ಎತ್ಕೊಳ್ಳೋಣ. ಇಲ್ಲಿ ಹಿಂಗೆ ಬಾಕ್ಸ್ನೇ ಎತ್ತು, ಬಾಕ್ಸ್ನೇ ಎತ್ತು ಮಚ್ಚಿ, ಒಂದಾರ ಬರುತ್ತೆ.
ಹಾ ಬರಲ್ಲ.
ಹಂಗ ಓಡಾಡ್ತಿರ್ತಾವಲ್ಲ, ಆಗ ಒಂದ್ ಅವೆಷ್ಟು ಬುದ್ಧಿವಂತ ಇರ್ತಾವ ಗೊತ್ತಾ?
ನಾವು ಕಳ್ರೆ ನಾವು ಕಳ್ರೆ ನಾವು ಕಳ್ರೆ ನಾವು ಕಳ್ರೆ.
ಮೀನು ಹಿಡಿಯುವ ಸತ ಪ್ರಯತ್ನದಲ್ಲಿ ಭರತ್ ಅಂಡ್ ರೇಖಾ. ಮೀನು ಹಿಡಿಯುತ್ತಾರ ಇವತ್ತು? ಕಾದು ನೋಡುವ. ಮರಳಿ ಪ್ರಯತ್ನವ ಮಾಡಿ. ಎಷ್ಟು ಮೀನುಗಳಿದೆ ಬಟ್ ಸಿಗಲ್ಲ. ಅಲ್ಲಿ ಒಂದು ಮೀನ್ ಸಿಕ್ಕಿದೆ, ಅದು ದಪ್ಪ ಮೀನು.
ಏ ಇಲ್ಲಿ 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 ಹಿಡಿಬೋದು, ಈ ಕಲ್ಲತ್ರ ಇಲ್ಲಿ ಕಲ್ಲತ್ರ
ಭರತ್ ತೋರ್ಸು ತೋರ್ಸು ಸ್ವಲ್ಪ ಇರು ಇರು ಸ್ವಲ್ಪ.
ಬಾಯ್. ಏ ಬಾಯ್ ಇಲ್ಲಿ ಇಲ್ಲಿಗೆ ಹಾಕು ಬರೋ,
ಏ ಇದು ಡಬ್ಬದೊಳಗೆ ಬಾಕ್ಸ್ ಒಳಗಡೆ ಹಾಕು
ಇಲ್ಲಿ ಡಬ್ಬಿಗೆ ಹಾಕು, ಕ್ಲೋಸ್ ಮಾಡ್ತಾ ಬಾ.
ಬಾಯ್ಲಿ ಬಾಯ್ಲಿ ಇಲ್ಲಿ ಬಾ
ಚೆಲ್ಲು ಕಣ ಇದು.
ನೀರ್.
ಇಲ್ಲಿ ಬಾ ಆಯ್ತು.
ಒಂದ್ ಇನ್ನೊಂದು ಕವರ್ ಇನ್ನೊಂದು ಹಿಡಿಯೋಣ.
ಇಲ್ಲಿ ಅಯ್ಯೋ ಎಷ್ಟು ಚೆನ್ನಾ
ಚೆನ್ನಾಗೈತೆ.
ಅದು ಸಾಕು. ಏನ್ ಗೊತ್ತಾ, ಯಾವ ತರದ ಇಟ್ಟಿದೀಯ ಗೊತ್ತಾ?
ಸಖತ್ತಾಗಿದೆ, ಕಲರ್ ಕೂಡ ಸಖತ್ತಾಗಿದೆ.
ನಮ್ದು ಇದಕ್ಕೆ ಅಜ್ಜಿಗಿ ಚಿಗಿ ಚಿಗ ಅಜ್ಜಿಗಿ ಚಿಗಿ ಚಿಕ ಅಜ್ಜಿಗಿ ಚಿಗಿ ಚಿಕ ಅಜ್ಜಿಗಿ ಚಿಗಿ.
ಇಲ್ಲಿ ಫಿಶ್ ಟ್ಯಾಂಕ್ ಅಲ್ಲಿ, ನಮ್ಮ ಫಿಶ್ ಟ್ಯಾಂಕ್ ಅಲ್ಲಿ ಇಡೋಣ.
ಇಲ್ಲಿಗೆ ಹಾಕು, ಇನ್ನೊಂದು ಹಿಡಿಯೋಣ.
ಮತ್ತೊಂದು ಮೀನು ಹಿಡಿಯುವ ಸತ ಪ್ರಯತ್ನದಲ್ಲಿ ಆ ಇನ್ನೊಂದು ಬಂದೈತೆ, ವಾವ್
ಸಿಕ್ಕಿದೆ ಒಳಗಿನ
ಬಂತ
ಬಂದೈತೆ, ಚಿಕ್ಕದು.
ಚಿಕ್ಕದು.
ಏ ಪ್ರಯತ್ನದಲ್ಲಿ ಅಂದಿದ ತಕ್ಷಣನೇ ಇನ್ನೊಂದು ಮೀನು ಇಲ್ಲಿ ಕಾಣಿಸ್ತಾ ಇಲ್ಲ.
ನಾವೊಂದ್ ಹಿಡಿಬೇಕು. ಅವ ಏನ್ ಹಿಡ್ದಾನ
ಇನ್ನೊಂದು ಟ್ರೈ ಮಾಡ್ತೀನಿ ಈಗ ಇನ್ನೊಂದು.
ರೇಖನ್ಗಂತೂ ಇನ್ನು ಏ ಒಟ್ಟೋಗುತ್ತೆ ಕಣ, ಅದನ್ನು ಒಟ್ಟೋಗುತ್ತೆ. ಅಲ್ಲಿ ಸಿಕ್ಕಿರೋದು ಅದನ್ನ ಅದ್ರೊಳಗಡೆ ಹಾಕ್ಬಿಡು.
ತಗಬಿಡ, ಬಾಕ್ಸ್ ಹಾಕು.
ಅಕ್ಕ ಡಬ್ಬಿ ಒಳಗೆ ಹಾಕೊಂಡ್ ಬೈಲಿ
ಇಲ್ಲಿ ಈ ಬಾಕ್ಸ್ ಹಾಕು, ಇದು ದೊಡ್ಡದಾಗೈತೆ.
ಯಾಕೆ ದೊಡ್ಡದಾಗೈತೆ.
ಬಾ ಬೈಲಿ ಇಲ್ಲಿ ಇಲ್ಲಿ ತಗೋ.
ಇವತ್ತು ನಮ್ ಭರತ್ ಎರಡು ಮೀನ್ ಮೀನ್ಗಳನ್ನ ಹಿಡ್ದಿದ್ದಾನೆ, ಒಂದು ದೊಡ್ಡದು ಒಂದು ಚಿಕ್ಕದು.
ಈಗ ಕೊಡಾಗ ಕೊಡಾಗ ಕವರ ನೀ ಅಕ್ಕ ಜಾಸ್ತಿ ಟಾಪಲ್ಲಿ ಅದ ಟಾಪ ಕಪ್ಪು.
ಇಲ್ಲಿ ಎಷ್ಟ್ ಚೆನ್ನಾಗಿ ಇದನ್ನ ನಾವು ತಗೊಂಡೋಗಿ ನಮ್ಮ ಫಿಶ್ ಟ್ಯಾಂಕ್ ಅಲ್ಲಿ ಹಾಕೋಣ ಅಂತ.
ನಂಗೊಂದ್ ಕವರ್ ಕೊಡು.
ವಾವ್, ಎರಡು ಎಷ್ಟು ಚೆನ್ನಾಗಿ ಈಜಾಡ್ತಾ ಇದೆ. ಮತ್ತೊಂದು ಮೀನ್ ಹಿಡಿಯುವ ಪ್ರಯತ್ನದಲ್ಲಿ ಭರತ್ ಅಂಡ್ ರೇಖಾ. ಹಿಡಿಬೇಕು ಅಂದ್ರೆ ಟೆಕ್ನಿಕ್ ಏನ್ ಗೊತ್ತಾ? ಈ ರೀತಿ ಚಿಪ್ಸ್ನ ಪುಡಿ ಪುಡಿ ಮಾಡಿ ಈ ಕವರಿನ ಒಳಗಡೆ ಹಾಕಿ, ಆಗ ಮೀನುಗಳು ಬರ್ತವೆ.
ಯಾರಿಗೂ ಗೊತ್ತಿಲ್ಲ.
ಅಲ್ಲ
ನೋಡ್ಕೊಳ್ಳಿ ಇವಾಗ ಹೆಂಗೆ ಬರ್ತಂತ. ನಮ್ಮ ಭರತ್ ಹೆಂಗ್ ಹಿಡಿತಾನೆ, ಬರುತ್ತೆ.
ಖಂಡಿತ ಬರಲ್ಲ.
ಸತತ ಮೂರನೇ ಬಾರಿಗೆ ಭರತ್ ಮೀನನ್ನು ಹಿಡಿಯುತ್ತಿದ್ದಾರೆ.
ಮೀನು ಹೈನುಗಾರಿಕೆಲಿ. ಓ
ಇನ್ನೊಂಚೂರು ಡೌನು, ಇನ್ನೊಂಚೂರು ಡೌನು ಬರುತ್ತೆ. ಹ್ಞೂ, ಎಲ್ಲ ಈಚೆಗೆ ಬಂದ್ಬಿಡ್ತದೆ.
ಸರಿಲ್ಲ.
ಎಷ್ಟು? ಒಂದ ಎರಡ?
ಇದು ಒಂದೇ, ಇನ್ನೊಂದು ಇನ್ನೊಂದು ಬಿದ್ದಾಯ್ತು.
ಒಂದೇನಾ? ಅಯ್ಯೋ,
ಅಕ್ಕ ಕೊಡು ಅಕ್ಕ, ನೀನು ಇದು ಕವರ್
ಸತತ ಮೂರನೇ ಬಾರಿ. ಆ ಹೊಡೆದು ಹೊಡೆದು ಹೊಡೆದು. ಅಯ್ಯೋ, ಜಸ್ಟ್ ಅಯ್ಯೋ,
ಅಲ್ಲೇ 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 ಅದೇ ಜಾಗದಲ್ಲೇ ಅಲ್ಲೇ ಅಲ್ಲೇ ಸಾಕಾಯ್ತು. ಅಯ್ಯೋ, ಅದೇ ಪುನಃ ಕೂಡ ಹಾಕು, ನೀರ್ ಹಾಕು, ಹಾಕು.
ಇದು ಇದು
ಇಲ್ಲ ಇಲ್ಲ, ಚೇತ ಇಲ್ಲಿ ಇಲ್ಲಿ ತಗೋ ತಗೋ.
ನೀರ್ ಹಾಕ್ಲಾ?
ಆ ಕೊಡು ಕೊಡು ಕೊಡು. ಇಲ್ಲ, ಏ ಓಟ ಬೇಡ, ಓಟ ಇಬ್ರು ನಾನು ಹಾಕ್ತೀನಿ ನೀರು.
ಇಲ್ಲ ಇದೆ.
ಅಕ್ಕ ಕುಡಿಲೆ, ನಾನು ನೀಟಾಗಿ ಹಾಕ, ನೀ ಕೊಡಪ್ಪ ತಾವಪ್ಪ ಇಲ್ಲಿ ನೀರು ನೀರು ಜಾಸ್ತಿ ಉಂಟು.
ಹ್ಮ್ ಅಬ್ಬಾ ನೋಡಿ ಗೈಸ್, ಮೀನು ಎಷ್ಟು ಕಾಣಿಸ್ತಾ ಇದಾವಂತ. ನೀರು ತಿಳಿ ಇರುವಾಗ ಮೀನ್ ಸಖತ್ತಾಗಿ ಕಾಣಿಸುತ್ತೆ. ವಾವ್,
ಅಲ್ಲಿ ಮೀನುಗಳು ಸಿಗ್ತಾನೆ ಇರಲಿಲ್ಲ. ನಾವು ಹಾಗೂ ಹೀಗೂ ಟ್ರೈ ಮಾಡಿ ಕವರ್ ಒಳಗಡೆ ಚಿಪ್ಸ್ ಎಲ್ಲ ಹಾಕಿ ಹೆಂಗೆಂಗೋ ಮಾಡಿ ಮೀನುಗಳನ್ನ ಹಿಡಿತಾ ಇದ್ವಿ. ಸೊ ಖುಷಿ ಆಗ್ತಾಯಿತ್ತು, ಒಂದು ರೀತಿ ಎಂಜಾಯ್ ಮಾಡ್ತಾಯಿದ್ವಿ ನಾವು ಅದನ್ನು. ನಾವೇನು ಅದಕ್ಕೆ ಹಿಂಸೆ ಕೊಟ್ಟಿಲ್ಲ, ಬಟ್ ಸುಮ್ಮನೆ ಖುಷಿಗೋಸ್ಕರ ಆ ರೀತಿ ಮಾಡ್ತಾಯಿದ್ವಿ ಅಷ್ಟೇನೆ.
ಮೀನ್ ಹಿಡಿಯೋದ್ರಲ್ಲೂ ಇಷ್ಟೊಂದು ಖುಷಿ ಅದೆ ಅಂತ ಗೊತ್ತಿರ್ಲಿಲ್ಲ ಗೈಸ್, ಇವತ್ತೇ ಗೊತ್ತಾಗಿದ್ದು. ಬರೋದು ಎಷ್ಟು ಮೀನ್ ಹಿಡ್ದ್ಯಾ?
ಅಕ್ಕ
ನಾಲ್ಕಾ?
ಆರು.
ತಾವಿಲೆ ಕವರ್ ಕವರ್ ಓಪನ್ ಮಾಡು,
ಈ ಕಡೆ ಬಾ.
ಆರು.
ಕವರು ಈ ಕವರ್.
ಚಿಪ್ಸು ನಾವು ತಿಂದ್ವೋ ಇಲ್ವೋ ಗೊತ್ತಿಲ್ಲ, ಮೀನ್ ಹಿಡಿಯೋದಕ್ಕೇನೆ ಖಾಲಿ ಆಗ್ತಾ ಇದೆ ಚಿಪ್ಸ್ ಎಲ್ಲ. ಇನ್ನೂ ಹಿಡ್ಕೊಂಡ್ ಬರ್ತೀನಂತ ಹೋಗಿದ್ದಾನೆ. ಇವಾಗ ಆಲ್ರೆಡಿ ಸಿಕ್ಸ್ ಮೀನ್ಗಳನ್ನ ಹಿಡ್ದಿದ್ದಾನೆ. ಅಟ್ ಎನಿ ಕಾಸ್ಟ್ ನಾನು ಒಂದು ಫಿಶ್ನ ಹಿಡಿಲೇಬೇಕು ಅಂತ ಹೇಳಿ ರೇಖಾ ಸತ ಪ್ರಯತ್ನದಲ್ಲಿದ್ದಾಳೆ. ಒಂದನ್ನಾದ್ರೂ ಹಿಡಿತಾಳ ನೋಡೋಣ. ಕವರ್ ಬಾಯಿ ಆಗಲ ಮಾಡು.
ಬನ್ನಿ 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 ಬನ್ನಿ, ಬರ್ಲಿ ಬರ್ಲಿ, ಬರ್ಬೇಕು ಬೇಗ ಬರ್ಬೇಕು.
ಇರು ಒಂದ್ ನಿಮಿಷ, ಒಂದ್ ನಿಮಿಷ ಹಂಗೆ ಕವರ್ಲಿ ಹಿಡ್ಕೊ.
ಅಕ್ಕ ಡಬ್ಬಿ ತಾವ, ಡಬ್ಬಿ ಬೇಗ ಡಬ್ಬಿ ತಾವ.
ಹಾ ಬಂತು ಅನ್ಸುತ್ತೆ.
ಅಕ್ಕ ಡಬ್ಬಿ ತಾವ ಬೇಗ.
ಅದು ಕವರ್ ಒಳಗಡೆ ಹೋಗ್ತಿದೆ ಅಂದಾಗ ನೀನ್ ಪಟ್ಟನೆ ಎತ್ಬಿಡ್ಬೇಕು.
ಅಕ್ಕ ಡಬ್ಬಿ ತಾವ ಇಲ್ಲಿ ಬೇಗ.
ಅಯ್ಯ, ಬರ್ಬೇಕಲ್ಲ ಫಿಶು. ನೋಡಿ, ಈ ಜಾಗಕ್ಕೆ ಬರ್ತಾನೆ ಇಲ್ಲ ಒಂದು.
ಅಕ್ಕ ಡಬ್ಬಿ ತಾವ ಬೇಗ.
ಹಾ ಬಂದೆ ಬಂದೆ ಬಂದೆ. ಅಕ್ಕ ಒಂದಾದ್ರೂ ಹಿಡಿಲಿರೋ ಅಷ್ಟು ಫಿಶ್ ಇದಾವ.
ಏಯ್ ಬಿದ್ದೋಯ್ತು ಅಕ್ಕ. ಅಕ್ಕ
ರೇಖಾ, ರೇಖಾ ಒಂದ್ ಹಿಡಿದ್ಲು ಬಂದ್ರು.
ಹಿಡ್ದಾ? ಹಾ ಫೈನಲಿ ಆ
ಎಲ್ಲಿ
ಅಕ್ಕ ಬಾಯ್ತು ಓಪನ್ ಮಾಡಿದ ಬೇಗ.
ರೇಖಾ ಗಾಟ್ ಒನ್ ಫಿಶ್.
ಅಕ್ಕ ಬೇಗ
ನೀರ್ ಹೊಟ್ಟೈತೈತೆ, ನೀರ್ ಹೊಟ್ಟೈತೈತೆ, ನೀರ್ ಹಿಡ್ಕೋ.
ಅಕ್ಕ ಕವರ್ ತಾಬಾದ ಇನ್ನಿ ದೊಡ್ಡ ಕವರ್ ತಾಬಲಿ ಅದ. ಇದು ತೋರ್ಸು.
ಸಿಗ್ಸಾ
ಖುಷಿ ಆಗೋಯ್ತು ಅವಳಿಗೆ.
ಖುಷಿ ಆಗೈತೆ ನನ್ಗೆ.
ಫೈನಲಿ ಒಂದ್ ಫಿಶ್ನ ಹಿಡಿದ್ಲು.
ಇರು, ಬೀಳಿಸ್ತಿದೆ ನಂಗೆ ಗೊತ್ತು.
ಇಲ್ಲ ಕಣ ಬಿಡು, ಇಟ್ಕೋದ ಕವರ.
ಏಟ್ ಎಷ್ಟಾಯ್ತು? ಎಂಟು ಮೀನುಗಳಾಯ್ತಾ?
ಈಗ ನೀರ್ ಕಮ್ಮಿ ಮಾಡೋ ಅಕ್ಕ ನೀರು.
ನೀರು ನೀರ್ ಚೇಂಜ್ ಮಾಡು, ನೀರ್ ಚೇಂಜ್ ಮಾಡು.
ನಾವು ಫಿಶ್ನ ಹಿಡಿಲಿಕ್ಕೆ ಅಂತ ನಾವು ತಿಂದೆ ಚಿಪ್ಸ್ನ ಇಟ್ಕೊಂಡಿದ್ರೆ ಅದನ್ನು ಒಂದು ನಾಯಿ ಬಂದು ಕಚ್ಕೊಂಡು ಹೋಗ್ಬಿಟ್ಟಿತ್ತು. ಅದನ್ನು ಭರತ್ ಓಡಿಸ್ಕೊಂಡು ಹೋಗಿದ್ದ. ಸೊ ಅದು ಕೊಡಲಿಲ್ಲ, ಎತ್ಕೊಂಡು ಹೋಗ್ಬಿಡ್ತು ಚಿಪ್ಸ್ ಪ್ಯಾಕೆಟನ್ನು. ನಾಯಿ ಜೊತೇಲಿ ಬೇರೆ ಸ್ವಲ್ಪ ಆಟ ಆಡಿದ್ದಾಯಿತು. ಮತ್ತೆ ಬಂದ ಭರತ್ ಮೀನು ಹಿಡಿಲಿಕ್ಕೆ ಅಂತಲೇ. ಅವನಿಗೆ ಸ್ವಿಮ್ ಮಾಡಿರಲಿಲ್ವಲ್ಲ, ಅದು ಅರ್ಧ ಬೇಜಾರಾಗಿ ಹೋಗ್ಬಿಟ್ಟಿತ್ತು. ಈ ಮೀನು ಹಿಡಿಯೋದ್ರ ಮುಖಾಂತರ ಇದ್ರ ಜೊತೇಲಿ ಆಟ ಆಡಿಕೊಂಡು ಒಂದಷ್ಟು ಎಂಜಾಯ್ ಮಾಡ್ದ ಅಂತ ಹೇಳಿ ಹೇಳ್ಬೋದು. ಇಲ್ಲಾಂದರೆ ಅವಾಗಿಂದ ಸ್ವಲ್ಪ ಸಪ್ಪೆ ಮುಖನೇ ಹಾಕ್ಕೊಂಡೇ ಇದ್ದ. ಸೊ ಇದನ್ನು ಸ್ವಲ್ಪ ಎಂಜಾಯ್ ಮಾಡ್ದ.
ಮೀನ್ ಹಿಡ್ದು ಸುಸ್ತಾಗಿ ಇವಾಗ ಸ್ಪ್ರೈಟ್ ಕುಡಿತಾ ಇದ್ದಾನೆ. ಖುಷಿ ಆಯ್ತಾ? ಸ್ವಿಮ್ ಮಾಡಿಲ್ಲ ಅಂತ ಬೇಜಾರಾಗಿತ್ತು, ಇವಾಗ ಮೀನ್ ಹಿಡ್ದಿದ್ ಖುಷಿನಾ? ಎಷ್ಟು ಟೆನ್ ಮೀನ್ಗಳನ್ನ ಹಿಡ್ದಿದ್ದಾರೆ ಇವತ್ತು ಇಬ್ರು ಸೇರಿ. ಹಾ, ಹೋಗೋಣ. ನಿನ್ನ ಹಾ
ಹ್ಞೂ ಈಗ ಹಂಗೆ ಕ್ರಾಸ್ ಮಾಡಲ್ಲ ಈಗ.
ಆಮೇಲೆ ಆಫ್ ಮಾಡ್ಬಿಟ್ಟು ಅಲ್ಲಿಗೆ ಸಿ
ಝೂಮ್ ಮಾಡು. ಹ್ಞೂ ಅಲ್ಲಿ
ಹ್ಮ್
ಅಲ್ಲಿ ಹಾಕು ಅಲ್ಲಿ
ಅಲ್ಲಿ
ಅಲ್ಲಿ ಬೆಂಕಿ.
ಎಲ್ಲ ಕಲ ಬಲ್ತೆ ಇಲ್ಲ ಒಂದುವೆ.
ಅಲ್ಲಿ ಆಯ್ ಒಂದೇ ಅಲ್ಲಿ ಎಷ್ಟು ಗೊತ್ತಾವ?
ಏ ಬರ್ತಿದಾವಲ್ಲ ಅಲ್ಲಿ, ನೋಡಲ್ಲಿ ಮಾಡಿದ್ದೀನಿ ಅಲ್ಲಿ ಮೂರುನು.
ಝೂಮ್ ಮಾಡಿದ್ಯಾ? ತೋರ್ಸು. ಆಫ್ ಮಾಡೀಗ, ಆಫ್ ಮಾಡೀಗ. ತಗೋ ಫೋಟೋ ತೆಗಿಸ್ಕೊ.
ಅದೇನೋ ಝೀರೋ ಕಟ್ ಹೊಡಿತೀನಿ ಅಕ್ಕ, ವೀಡಿಯೋ ಮಾಡ್ಕೊ ಅಂತ ಹೇಳಿ ಅದೇನೋ ಸ್ಟಂಟ್ ಮಾಡ್ತಾ ಇದ್ದ ಗಾಡಿನ ಇಟ್ಕೊಂಡು. ಅದಾಗಿದ ನಂತರ ನಾವು ಎಲ್ಲರೂ ಫೋಟೋಸ್ ತಗೊಳ್ಳೋಣ, ಬಂದಿರೋದೇ ಅದಕ್ಕೆ, ಅದನ್ನೇ ಮಾಡಿಲ್ಲ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ಫೋಟೋಸ್ ತಗೊಳ್ಳೋದಕ್ಕೆ ಶುರು ಮಾಡಿದ್ವಿ. ಎಲ್ಲರೂ ಕಮೆಂಟ್ ಮಾಡಿಬಿಡ್ತಾರೆ ಅಷ್ಟು ಈಸಿಯಾಗಿ. ಒಂದು ರೀಲ್ಸ್ನ ಮಾಡೋದಾಗಲಿ ಅಥವಾ ಒಂದು ವೀಡಿಯೋನ ಕ್ರಿಯೇಟ್ ಮಾಡೋದಾಗಲಿ ಎಷ್ಟು ಕಷ್ಟ ಇರುತ್ತೆ ಅಂತ ಗೊತ್ತಾ? ನಾವು ಇದೊಂದು ರೀಲ್ಸ್ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ವಿ. ಆ ಮೊಬೈಲ್ನ ಅಲ್ಲೆಲ್ಲೋ ರೋಡಲ್ಲಿ ಇಟ್ಬಿಟ್ಟು ನಾವು ಮೂರು ಜನ ಮಾತಾಡ್ಕೊಂಡು ನಡ್ಕೊಂಬರೋ ಥರ ಒಂದು ರೀಲ್ಸ್ ಮಾಡೋಣ ಅಂದ್ಕೊಂಡು ಅದಕ್ಕೆ ಎಷ್ಟೊಂದು ಕಷ್ಟಪಟ್ವಿ. ಸೊ ಒಂದಷ್ಟು ಫೋಟೋಸ್ಗಳನ್ನೆಲ್ಲ ತೊಗೊಂಡ್ವಿ. ಇದೇ ಒಂದು ಏನು ಹೇಳೋದು ಟ್ರೇಡ್ ಮಾರ್ಕ್ ಆಯಿತು. ಸೊ ಇದು ಇದೊಂದಕ್ಕೋಸ್ಕರನೇ ಅರ್ಧ ಜನ ಬರ್ತಾರೆ ಅಂತ ಹೇಳ್ಬೋದು. ಈ ರೀತಿ ಒಂದು ಫೋಟೋಸ್ನ ತಗೊಳ್ಳಿಕ್ಕೋಸ್ಕರನೇ ಬರ್ತಾರೆ ಅಂತ ಹೇಳಿ ಹೇಳ್ಬೋದು. ನಾನಿಲ್ಲಿ ನಾನು ತಗೊಂಡ ಫೋಟೋಗಳನ್ನ ಮಾತ್ರ ಆ್ಯಡ್ ಮಾಡಿದ್ದೀನಿ. ರೇಖಂದು ಭರತದ್ದು ತುಂಬಾ ಫೋಟೋಸ್ ಇತ್ತು, ಅದನ್ನೆಲ್ಲ ನಾನು ಯಾವುದನ್ನೇ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ನಂದು ಮಾತ್ರನೇ ಮಾಡಿದ್ದೀನಿ, ಅವ್ರದ್ದು ಮಧ್ಯ ಮಧ್ಯೆ ಎಲ್ಲೆಲ್ಲೋ ಒಂದೊಂದು ಮಾಡಿದ್ದೀನಿ ಅಷ್ಟೇ. ಬಟ್ ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಮಾತ್ರ ತುಂಬಾ ಏಳು ಮಾಡಿಸಿದ ಜಾಗ ಅಂತ ಹೇಳಿ ಹೇಳ್ಬೋದು. ನೀವು ಅದೇ ಅವರು ಬೆಳೆನ ಹಾಕಿರ್ತಾರಲ್ವ, ಆ ಟೈಮಲ್ಲಿ ಬಂದುಬಿಟ್ರೆ ನೀವು ಚೆನ್ನಾಗಿ ಒಂದು ಹಳ್ಳಿ ಥೀಮಲ್ಲಿ ಏನಾದರೂ ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಾತ್ರ ಮಸ್ತಾಗಿ ಫೋಟೋಶೂಟ್ನ ಮಾಡ್ಬೋದು. ಇದು ಒಂದು ನಾನು ರೀಲ್ಸ್ಗೆ ಅಪ್ಲೋಡ್ ಮಾಡಿದ್ದೆ, ಶಾರ್ಟ್ಸ್ಗೆ. ನನಗೆ ನಲ್ವತ್ನಾಲ್ಕು ಸಾವಿರ ವ್ಯೂಸ್ ಬಂದಿದೆ ಇದೊಂದು ವೀಡಿಯೋಗೆ. ಸೊ ತುಂಬಾ ಖುಷಿ ಆಯಿತು. ಸೊ ಇಲ್ಲಿ ಗದ್ದೆಗಳು ಇದು ವಾತಾವರಣ ಇರೋದ್ರಿಂದ ನೀವು ಒಳ್ಳೆ ಹಳ್ಳಿ ಥೀಮ್ನ ಇಟ್ಕೊಂಡು ಬಂದರೆ, ಲಂಗ ದಾವಣಿ ಹಾಕ್ಕೊಂಡು ಆ ರೀತಿ ಎಲ್ಲ ಬಂದರೆ, ರಾಗಿ ಹೊಲದ ಹಾಗೆ ಖಾಲಿ ಗುಡಿಸಲು ಆ ಆ ಥರ ಸಾಂಗ್ಗಳಿಗೆ ಒಳ್ಳೆ ಫೋಟೋಶೂಟ್ನ ಮಾಡ್ಬೋದು. ತುಂಬಾ ಚೆನ್ನಾಗಿರತ್ತೆ ಆ ಥರ ಎಲ್ಲ ಮಾಡಲಿಕ್ಕೆ.
ಫೋಟೋ shoot ಎಷ್ಟು ಮಾಡಿದ್ರೂ ಸಾಕಾಗ್ತಾ ಇಲ್ಲ. ನೇಚರ್ ಚೆನ್ನಾಗಿರೋದಕ್ಕೂ ಅದಕ್ಕೂ ಫೋಟೋ ಶೂಟ್ ಮಾಡೋದಕ್ಕಂತೂ ಫುಲ್ ಖುಷಿ ಆಗ್ತಾಯಿದೆ. ಆದರೆ ವಾತಾವರಣ ಮಳೆ ಬರೋ ಥರ ಇದೆ, ಹಾಗಾಗಿ ಮನೆಗೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ವಿ. ಟೈಮ್ ಹೆಂಗೋಯ್ತು, ಹೆಂಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಗೊತ್ತಾಗಿಲ್ಲ. ಹುಲ್ಲಿನ ಮೆದೆಗಳು ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ.
ಫೋಟೋಸ್ ಎಲ್ಲ ತೊಗೊಂಡಿದ್ದಾಯಿತು, ರೀಲ್ಸ್ಗೆ ಅಂತ ಹೇಳಿ ಒಂದಷ್ಟು ವೀಡಿಯೋಗಳನ್ನ ಮಾಡ್ಕೊಂಡಿದ್ದಾಯಿತು. ಸೊ ನಮಗಂತೂ ಎಷ್ಟು ಮಾಡಿದ್ರೂ ಸಾಕಾಗ್ತಾ ಇಲ್ಲ ಅನ್ನೋ ಥರ ಆಗ್ತಾಯಿತ್ತು. ಫೋಸ್ಗಳನ್ನ ನೋಡೋದು, ಫೋಟೋಸ್ ತಗೊಳ್ಳೋದು, ಫೋಸ್ಗಳನ್ನ ಸರ್ಚ್ ಮಾಡೋದು, ಫೋಟೋಸ್ ತಗೊಳ್ಳೋದು, ಹಾಗೆ ಮಾಡಿದ್ವಿ ಮೂರು ಜನನೂ ಕೂಡ. ಸೊ ಮೂರು ಜನಕ್ಕೂ ಹೆಂಗೆ ಟೈಮ್ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ಮೋಡ ಬೇರೆ ಇತ್ತು, ಹಾಗಾಗಿ ಸರಿ ಹೊರಡೋಣ, ಟೈಮ್ ಆಗುತ್ತೆ, ಇನ್ನು ಮಳೆ ಬಂದುಬಿಟ್ರೆ ಆಮೇಲೆ ನೆನ್ಕೊಂಡು ಹೋಗ್ಬೇಕಾಗತ್ತೆ ಅಂತ ಹೇಳಿ ಅಲ್ಲಿಂದ ಹೊರಟ್ವಿ. ಸುಮಾರು ಸಂಜೆ ಒಂದು ಐದು ಗಂಟೆ ಏನೋ ಆಗಿತ್ತು ನಾವು ಹೊರಡೋ ಟೈಮಿಗೆ. ಸೊ ಬರುವಾಗ ಕೂಡ ನಾನು ಒಂದಷ್ಟು ವೀಡಿಯೋ ಮಾಡಿಕೊಂಡೆ. ಬರ್ತಾ ರೋಡಲ್ಲಿ ಹಾಗೇ ನಮ್ಮ ಭರತ್ ಹೇಳ್ದ, ಒಂದು ಕಾಮಿಡಿ ವಿಡಿಯೋ ನೋಡಿದ್ದೀನಿ ನಾನು, ಅದನ್ನು ಮಾಡೋಣ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡು ಅಕ್ಕ ಅಂತಂದ. ಸರಿ ಅಂತ ಹೇಳಿ ಮಾಡೋದಕ್ಕೆ ಹೋದ್ವಿ. ಬಟ್ ಅವನಂತೂ ಒಪ್ಸೋದಕ್ಕೆ ಆಗೋದಿಲ್ಲ, ಅವನಿಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇಲ್ಲ. ನಾವು ಹೆಂಗೆ ಎಷ್ಟೇ ಕರೆಕ್ಟಾಗಿ ಮಾಡಿದ್ರು ಇಲ್ಲ ಸರಿಗೆ ಬಂದಿಲ್ಲ, ಬೇಡ ಇದನ್ನೆಲ್ಲ ಹಾಕ್ಬೇಡ ನೀನು ಅನ್ನೋ ಒಂಥರ ಮಾಡ್ತಾಯಿದ್ದ. ಏನಂತ ಹೇಳಿದ್ರೆ, ಮೂರು ಜನನೂ ಹೋಗುವಾಗ ನಾನು ಹಿಂದೆಗಡೆಯಿಂದ ಮೊಬೈಲ್ ಆನ್ ಮಾಡಿ ಸೆಲ್ಫಿ ತಗೊಳ್ಳೋ ಥರ, ಆಮೇಲೆ ಅವನು ಗಾಡಿ ಓಡಿಸ್ತಾ ಇದ್ನಲ್ವ, ಅವನು ನಮ್ಮ ಕಡೆ ತಿರುಗಿ ಫೋಸ್ ಕೊಡೋ ಥರ. ಆವಾಗ ಏ ನಾವಿಬ್ರು ಏ ಮುಂದೆ ನೋಡ್ಕೊಂಡು ಗಾಡಿ ಓಡಿಸು ಅಂತ ಹೇಳಬೇಕು. ಅದು ಕಾಮಿಡಿ ವೀಡಿಯೋ ಎಲ್ಲೋ ನೋಡಿದ್ನಂತೆ, ಅದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಮಾಡೋದಕ್ಕೆ ಹೋದ್ವಿ. ಅದು ಸರಿಗೆ ಬಂದಿಲ್ಲ ಅಂತ ಹೇಳಿ ಬೈತಾ ಇದ್ದ, ನಿಮಗೇನು ಮಾಡ್ಲಿಕ್ಕೆ ಬರಲ್ಲ ಅದು ಇದು ಅಂತ ಅಂದ್ಕೊಂಡು. ಸೊ ಅದೊಂದು ಫನ್ ಆಯಿತು. ಸೊ ಅದನ್ನೆಲ್ಲ ಮಾಡ್ಕೊತ ನಾವು ಹಾಗೆ ಊರಿಗೆ ಬಂದು ತಲುಪಿದ್ವಿ.
ಸೊ
ಇದಿಷ್ಟು ನಾವು ಶೂಟಿಂಗ್ ಮಹದೇವಪುರದಲ್ಲಿ ಮಾಡಿದಂತಹ ಒಂದು ಎಂಜಾಯ್ಮೆಂಟ್ನ ಒಂದು ವಿಡಿಯೋ ಆಗಿತ್ತು, ಫನ್ಫುಲ್ ವಿಡಿಯೋ ಆಗಿತ್ತು ಅಂತ ನಾನು ಭಾವಿಸ್ತೀನಿ. ನಿಮಗೂ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನೀವು ನಿಮಗೂ ಕೂಡ ಹೋಗಬೇಕು ಅಂತ ಅನ್ನಿಸ್ತಾ ಅಂತ ಅನ್ನೋದನ್ನು ಕಮೆಂಟ್ನ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಸ್ಗಳನ್ನೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends, bye, take care. Meet ಮಾಡೋಣ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಗುಡ್ ನೈಟ್ ಎಲ್ಲರಿಗೂ, ಬಾಯ್.